Hello ಎಲ್ಲರಿಗೂ ನಮಸ್ಕಾರ, ನಾನು ಲಕ್ಕಿ ಮಾತಾಡ್ತೀನಿ, lucky Goat farm Gulbarga. So ಇವತ್ತು ಚಾನಲ್ಗೆ ಅದು ಹೊಸ ವಿಡಿಯೋ ಹಾಕ್ತೀನಿ. ಇವತ್ತು ಡೇಟ್ ಎಷ್ಟಿದೆ? ಅದು 9 ಅದ, 9 ಅದ, 10 ಅದ?
ಹಾಂ, ಇಲ್ಲ 9.
ಹಾಂ, ಇವತ್ತು 9 ಡೇಟ್ ಇದೆ. ಹಾಂ, 9 ಇದೆ, 9 ಡಿಸೆಂಬರ್. ಸೊ ಇವತ್ತು ಇದು ಹೊಸ ಲೋಡ್ ಬಂದಿತ್ತು ರಾಜಸ್ಥಾನಿಂದ. ಸೊ ಇದು ಡೈರೆಕ್ಟ್ ಚೆನ್ನೈ ಹೋಗ್ತದೆ.
ಹಾಂ
ಚೆನ್ನೈಗೆ ಒಂದು ಅದು ಪಾರ್ಟಿ ಇದೆ, ಅವ್ರು ನಮ್ಮಲ್ಲಿ ಕಂಟಿನ್ಯೂ ತೊಗೊಂಡು ಹೋಗ್ತದೆ.
ಹಾಂ
ವೀಕ್ಲಿ ವೀಕ್ಲಿ ಒಂದು ಗಾಡಿ ಹೋಗ್ತದೆ, ಅದು ದೊಡ್ಡ ಗಾಡಿ, ಅದಕ್ಕೆ 250 ಪೀಸ್ ಬರ್ತದೆ.
ಹಾಂ
ಸೊ ಇವತ್ತು ಅವ್ರಿಗೆ 200 ಬೇಕು, ಮತ್ತು 50 ನಾ ಸಣ್ಣ ಗಾಡಿಗೆ ಹಾಕೀನಿ, ಅವರು ಬೇರೆ ಯಾರಿಗೆ ಕೊಡ್ಬೇಕಂದ 50 ಪೀಸ್.
ಹಾಂ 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 ಹಾಂ
ಸೊ ಈ ಥರ ಯಾರಿಗೆ ಮಾಲ್ ಬೇಕು ಫುಲ್ ಓವರ್ ಆಲ್ ಇಂಡಿಯಾಗೆ ಪಟ್ಟಿ ಲೆಕ್ಕ ಬೇಕು, ಪಟ್ಟಿ ಲೆಕ್ಕ ಕೊಡ್ತೀನಿ.
ಹಾಂ
ಕೆಜಿ ಲೆಕ್ಕ ಬೇಕು, ಕೆಜಿ ಲೆಕ್ಕ ಕೊಡ್ತೀನಿ.
ಹ್ಞೂ
ಕೆಜಿ ಲೆಕ್ಕಕ್ಕೆ ಮೋಸ ಜಾಸ್ತಿ ಬರ್ತದೆ.
ಹಾಂ
ಅದು ರಾಜಸ್ಥಾನ್ಗೆ ಹಿಡ್ದದ, ಅದು 200 ರೂಪಾಯಿ ಕೆಜಿ ಕೊಡ್ತೀನಿ, 220 ರೂಪಾಯಿ ಕೆಜಿ, 700 ರೂಪಾಯಿ ಕೆಜಿ ಮಟನ್ ಇದೆ ರಾಜಸ್ಥಾನ್ಗೆ.
ಹಾಂ ಹಾಂ
700 ರೂಪಾಯಿ ಕೆಜಿ ಐದು 200 ರೂಪಾಯಿ ಯಾರು ಕೊಡ್ತದ? ಕೊಡ್ಲಕ್ ಆಗಲ್ಲ.
ಹ್ಞೂ ಎಲ್ಲ ಮೋಸ.
ಅದು ಸತ್ತು ಹೋಗ್ತದ, ಸತ್ತು ಹೋಗ್ತದನ ಮರಿ ಸತ್ತು ಹೋಗ್ತದ.
ಹಾಂ
ಅದಕ್ಕೆ ಒಂದು ತಾಸು ಮೊದಲೇ ಅವರು 200 ರೂಪಾಯಿ ಕೊಡ್ಲಕ್ ಬರಲ್ಲ.
ಹಾಂ ಹೌದೌದು.
ಈ ಥರ ಇದೆ. ಯಾಕಂದ್ರೆ ನಾನು ರಾಜಸ್ಥಾನ ಇದ್ದೀನಿ, ನಮಗೆ ಗೊತ್ತದ. ಎಲ್ಲರೂ ನಾನು ನೋಡೀನಿ, ಎಲ್ಲರೂ ವ್ಯಾಪಾರಿ ನೋಡೀನಿ, ಪಾರ್ಟಿ ನೋಡೀನಿ, ಎಲ್ಲರೂ ನೋಡೀನಿ.
ಹಾಂ,
ಪಾರ್ಟಿಗೆ ಮೋಸ ಆದ್ಮೇಲೆ ಸ್ವಲ್ಪ ತಳಿ ಗೊತ್ತದ, ಮೊದಲೇ ಇಡಬೇಕು.
ಗೊತ್ತಾಗ್ತದೆ, ಅವಾಗ ಗೊತ್ತಾಗ್ತದೆ.
ಏನು ಸುಮ್ಮನೆ ಇಡ್ತದ ಅದು.
ಹೌದು.
ಈ ಥರ ಯಾಕೆ ಯಾರು ಮಾತಾಡಬೇಕು?
ಹ್ಞೂ ಹೌದೌದು.
ಅದಕ್ಕೆ ನಾ ಹೇಳ್ತೀನಿ, ತೂಕ ಮೇಲೆ ಅದು ರಾಜಸ್ಥಾನ್ಗೆ ತೂಕ ಮಾಡ್ತೀನಿ, 40 ಕೆಜಿ ಕುರಿ ಬರ್ತದ.
ಹಾಂ
ಅದು ಬಂದು ಆದ್ಮೇಲೆ ಬೆಂಗಳೂರಿಗೆ 32 ಕೆಜಿ ಬರ್ತದೆ.
ಹಾಂ
8 ಕೆಜಿ ಎಲ್ಲಿ ಹೋಗಿದ್ದು ಅವರು ಕಳು ಮಾಡಿದ್ದು ಅದು 8 ಕೆಜಿ ಕಡಿಮೆ.
ಹೌದೌದು. ಅದೇ ಅದೇ. ತೂಕದಲ್ಲಿ ಅಂದ್ರೆ ನೀವೇನು ಹೇಳ್ತೀರಲ್ಲ, ತೂಕದಲ್ಲಿ ಮೋಸ ಮಾಡ್ತಾರೆ ಅಂತ.
ತೂಕ ಮೋಸ ಮಾಡ್ತಾರೆ, ನಾನು ತೂಕ ಮಾಡಿಕೊಡ್ತೀನಿ.
ಹೌದೌದು ಹೌದೌದು.
ಅದು ಮೇಲೆ ಆನ್ಕಲ್ ಪಾರ್ಟಿ ಕೊಡ್ತೀನಿ, ಅದನ್ನ 32 ಕೆಜಿ ಎವರೇಜ್ ಕೊಡ್ತೀನಿ.
ಹಾಂ ಹಾಂ ಹೌದೌದು.
30 ಕೆಜಿ ಅವ್ರ ಮನೆಗೆ ಬಂದಿತ್ತು. 2 ಕೆಜಿ ಊಟಕ್ಕೆ 2 ಕೆಜಿ ಕರೆಕ್ಟ್ ಅದ.
ಡಿಫ್ರೆನ್ಸ್ ಬಂದೇ ಬರುತ್ತೆ, ಅಷ್ಟು ಬರುತ್ತೆ. ಹೌದೌದು ಹೌದು
ನೀವು 8 ಕೆಜಿ 9 ಕೆಜಿ ಅದು ಫುಲ್ ಮೋಸ ಆಯಿತು.
ಹೌದೌದು.
ಅದು ಮೋಸ ಒಳಗೆ 200 ರೂಪಾಯಿ ಕೆಜಿ ಸಿಗ್ತದ, 150 ರೂಪಾಯಿ ಕೆಜಿ ಸಿಗ್ತದ.
ಹಾಂ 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 ಹ್ಞೂ
ನಮ್ಮಲ್ಲಿ 300 ರೂಪಾಯಿ ಕೆಜಿ ಅದ. ಎಲ್ಲರೂ ಆಲ್ ಓವರ್ ಇಂಡಿಯಾ ಟ್ರಾನ್ಸ್ಪೋರ್ಟೇಷನು ಕೊಡ್ತೀನಿ, ಗಾಡಿ ಸಂಗಡ ಫುಲ್ ಜವಾಬ್ದಾರಿ, ನಿಮ್ಮ ಮನಿತನ ನಮ್ಮ ಜವಾಬ್ದಾರಿ.
ಹ್ಞೂ ಹಾಂ ಹಾಂ ಹಾಂ
ಅದಕ್ಕೆ ಮುಂದೆ ನೀವು ನೋಡ್ಕೋಬೇಕು. ಕಟಿಂಗ್ ಬೇಕು ನಿಮಗೆ, ಮಾಲ್ ಸಿಕ್ಕಿಲ್ಲ ನಮಗೆ ಇಡಬೇಕು.
ಹಾಂ
ಅವ್ರಿಗೆ ನಾ ಕ್ವಾಲಿಟಿ ಮೇಂಟೈನ್ ಮಾಡ್ತೀನಿ.
ಹಾಂ ಹಾಂ
ಕ್ವಾಲಿಟಿ ಮೇಂಟೈನ್ ಯಾಕಂದರೆ ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕಂದ್ರೆ ಫಸ್ಟ್ ಮುಖ್ಯ ಉದ್ದೇಶ ನಿಮಗೆ 10 ರೂಪಾಯಿ ಸಿಗಬೇಕು, ನಿಮಗೆ ಮಾಸು ಸಿಗಬೇಕು, ನಮ್ಮ ಕರ್ತವ್ಯ ಇರ್ತದ.
ಹ್ಞೂ ಹೌದೌದು.
ನಮಗೆ ನಿಮಗೆ ದೊಡ್ಡ ಜಾಸ್ತಿ ಬಂದಿತ್ತು ಈ ಥರ ಒಂದೇ ಸಾರಿ ಕೆಲಸ ಆಗಲ್ಲ.
ಆಗಲ್ಲ.
ನಿಮಗೆ ಕಂಟಿನ್ಯೂ ಮಾಲ್ ಕೊಡಬೇಕು ನಮ್ಮ ಉದ್ದೇಶ.
ಹೌದು
ಟೆನ್ಷನ್ ಇಲ್ಲ. ಯಾಕಂದರೆ ನೀವು ರಾಜಸ್ಥಾನ್ಗೆ ಹೋಗ್ತದ, ಮಿನಿಮಮ್ 8 ದಿನ ಹೋಗ್ತದ, 4 ದಿನ ಹೋಗ್ಬೇಕು, 4 ದಿನ ಬರಬೇಕು, ಅಲ್ಲೇ ನೋಡಬೇಕು ಎಲ್ಲ.
ಹೌದು. ಬರ್ಬೋದು. ಹಾಂ ಹೌದು
ಅದಕ್ಕೆ ಮತ್ತೆ ಮೋಸ ಬಂದಿದ್ದು ನಮ್ಮಲ್ಲಿ. ಅದು ಕರ್ನಾಟಕ ಒಂದು ಪಾರ್ಟಿ ಇಲ್ಲೇ ಹೋಗಿದ್ದು ರಾಜಸ್ಥಾನ್ಗೆ, ಅವ್ರಿಗೆ ಅಮೌಂಟು ತಗೊಂಡಿದ್ದು.
ಹೌದು. ಹ್ಞೂ
ಮತ್ತು ಇದು ಡೂಂಗರ್ ಬರ್ತದನ, ಗಾಡಿಗೆ ಹಾಕೊಂಡು ಡೂಂಗರ್ಗೆ ಹೋಗಿದ್ದು.
ಹಾಂ ಹಾಂ
ಡೂಂಗರ್ ಆದ್ಮೇಲೆ ಅವ್ರಿಗೆ ಭಯ ಬಂದಿದ್ದು, ನಮಗೆ ಕಾಲ್ ಮಾಡೀನಿ, ಇಲ್ಲಪ್ಪ ನಾ ಏನು ಮಾಡಬೇಕು, ನಾ ಎಲ್ಲೇ ಇದ್ದೀನಿ, ನೀವು ಏನು ಮಾಡ್ತೀನಿ ನೀವು ಅರ್ಥ ಮಾಡ್ಕೋಬೇಕು.
ಹಾಂ ಹಾಂ ಹೌದು
150 ಕೆಜಿ ನಿಮಗೆ ಬೇಕಂತ, ನಮಗೆ ಬೇಕಾಗಿಲ್ಲ. ನಿಮಗೆ ಬೇಕಂದ್ರೆ ನೀವು ಹೋಗ್ಬೇಕು, ನಮಗೆ ಈ ಥರ ಏನೂ ಸಂಬಂಧ ಇಲ್ಲ.
ಹೌದು.
ಸಲುವಾಗಿ ನಾ ಎಲ್ಲರಿಗೂ ಅದೇ ಒಂದೇ ಮಾತು ಹೇಳ್ತೀನಿ, ನೀವು ತಳಿಗೆ ಅರ್ಥ ಮಾಡ್ಕೋಬೇಕು.
ಹಾಂ ಹೌದು. ಹಾಂ
700 ರೂಪಾಯಿ ಕೆಜಿ ಮಟನ್ ಆಯಿತು.
ಹೌದು.
ಅದು ಯಾರು ಕಡಿಮೆ ಮಾಡ್ತದ, ತೂಕಕ್ಕೆ ಮೋಸ ಮಾಡ್ತದ.
ಹ್ಞೂ. ಹೌದೌದು.
ಈ ಥರ ಸ್ವಲ್ಪ ನೋಡಿ.
ಹ್ಞೂ.
ಅದು ಗುಲ್ಬರ್ಗ ಏನಂದನ 8 ತಾಸು 9 ತಾಸು ಜರ್ನಿ ಇದೆ.
ಹಾಂ.
ನೀವು ಡೈರೆಕ್ಟ್ ಗುಲ್ಬರ್ಗ ಬರ್ಬೋದು.
ಹೌದು.
ಒಂದ್ಸಾರಿ ಬಂದು ಆದ್ಮೇಲೆ ಬುಕಿಂಗ್ ಮಾಡಿ ಹೇಳ್ರಿ, ನಾನು ನಿಮ್ಮ ಮನೆ ತನ ಮಾಲ್ ಕೊಡ್ತೀನಿ.
ಹಾಂ.
ನಿಮಗೆ ಸಿಕ್ಕಿದ್ದು 10 ರೂಪಾಯಿ ಸಿಕ್ಕಿದ್ದು ನಮ್ಗೆ ಹೇಳ್ಬೇಕು, ಸರ್ ನಮ್ಗೆ 10 ರೂಪಾಯಿ ಸಿಕ್ಕಿದ್ದು ಚಲೋ ಅದ ಮಾಲ್, ನಾವು ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಹಾಂ. ಹಾಂ. ಹಾಂ.
ಸರ್ ಸ್ವಲ್ಪ ಕಡಿಮೆ ಅದ, ಈ ಥರ ಈ ಥರ ಹೆಂಗೆ ಮಾಡ್ರಿ, ಸ್ವಲ್ಪ ಅದು ದಪ್ಪ ಮಾಡು, ಸಣ್ಣ ಮಾಡು, ಈ ಥರ ಪಟ್ಟಿ ಮಾಡು ಅಂತ ನಾವು ಮಾಡ್ತೀನಿ.
ಹ್ಞೂ. ಹ್ಞೂ ಹ್ಞೂ.
ಯಾಕಂದ್ರೆ ಅದು ಮನಿಗೆ ಯಾರು ಈ ಥರ ಕೊಡಲ್ಲ.
ಹೌದು.
ನಿಮ್ಗೆ ಏನು ಕ್ವಶನ್ ಅದ ಹೇಳ್ಬೋದು, ನಾನು ಅದು ಆನ್ಸರ್ ಕೊಡ್ತೀನಿ, ಹೇಳು.
ಹೌದು. ಏನಿಲ್ಲ, ಅದೇ ಇವಾಗ 700 ರೂಪಾಯಿ ಕೆಜಿ ಮಟನ್ ಇರುತ್ತೆ.
ಹ್ಞೂ
ಇವರು 200 210 ರೂಪಾಯಿ ಅಂದ್ಕೊಳ್ಳಿ, ಎಲ್ಲರೂ ನಮ್ಗೆ ಅಲ್ಲಿ ಸಿಗುತ್ತೆ, ಚೀಪಲ್ಲಿ ಸಿಗುತ್ತೆ ಅಂತಾರೆ.
ಹ್ಞೂ ಹ್ಞೂ
ಅದೇ ಇವಾಗ ನೀವು ಹೇಳಿದ್ರಲ್ಲ, ಅದೇ ಹಿಂಗೆ ಮೋಸ ಆಗುತ್ತೆ, ಆ ಜನರಿಗೂ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೇ ಇದು ವಿಡಿಯೋ ಮಾಡ್ತಾ ಇರೋದು.
ಹಾಂ ಹೌದು ಸರ್.
ಅದಕ್ಕೆ ಇವಾಗ ನೀವು ಎಲ್ಲಿಯಾದರೂ ನೀವು ಟ್ರಾನ್ಸ್ಪೋರ್ಟ್ ಕೊಡ್ತೀರಾ?
ಎಲ್ಲರೂ ಆಲ್ ಓವರ್ ಇಂಡಿಯಾ, ಜಮ್ಮು ಕಾಶ್ಮೀರ್ಗೆ ಬೇಕಂದ್ರೆ ನಾನು ಕೊಡ್ತೀನಿ.
ಓಕೆ. ಓಕೆ.
ಅದು ಒಡಿಸ್ಸಾಗೆ ನಾವು 2-3 ಗಾಡಿ ಕೊಡ್ತೀನಿ, ಮತ್ತು ಕನ್ಯಾಕುಮಾರಿ ಕೊಡ್ತೀನಿ.
ಹಾಂ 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 ಹಾಂ.
ಒಡಿಸ್ಸಾಗೆ ಇದು ನಕ್ಸಲಿ ಏರಿಯಾ ಇದೆ, ಅವ್ರಿಗೆ ಆದ್ಮೇಲೆ ನಮ್ಮ ಡ್ರೈವರ್ ಅದು ಭಯ ಬರ್ತದೆ.
ಹೌದೌದು. ಹ್ಞೂ.
ಅದಕ್ಕೆ ಆದ್ಮೇಲೂ ಪವರ್ ಸಂಗಟ, ಎನರ್ಜಿ ಸಂಗಟ, ಎನರ್ಜಿ ಫಸ್ಟ್ ಮುಖ್ಯ ಅದ.
ಹೌದು ಹೌದು. ಅದೇ ಅದೇ.
ಯಾಕಂದ್ರೆ ಕಲ್ಸ ಇರಬೇಕು, ಯಾವ ಮೂಲೆಗೆ ಇರಲಿ ಟೆನ್ಷನ್ ಇಲ್ಲ.
ಹಾಂ. ಹೌದೌದು.
ಅವು ಭಾಷೆವು ಬಂದಿಲ್ಲ, ಮುಖ ನೋಡಿ ಅರ್ಥ ಆಗ್ತದ, ಅದು ಕಳು ಮಾಡ್ತದ.
ಹೌದೌದು. ಇಲ್ಲ, ಹೌದೌದು.
ಅದು ಈ ಥರ ಮೊದಲು 50 ಕೊಟ್ಟಿನಿ ಅದು ಉಸ್ಮಾನಾಬಾದಿ ನಮ್ಮಲ್ಲಿ.
ಹೌದು.
ಮತ್ತೆ ಎಲ್ಲ ತಳಿ ಸಾಕಾಣಿಕೆ ಬೇಕು ಅಂದ್ರೆ ಅವು ಸಿಗ್ತದ.
ಓಕೆ.
ಬೀಟಲ್, ಬರ್ಬರಿ, ತೋತಾಪರಿ, ಕೋಟ, ಉಸ್ಮಾನಾಬಾದಿ, ಜಮ್ನಾಪರಿ, ಯಾವ ತಳಿ ಬೇಕಂದ್ರೆ ಅವ್ರಿಗೆ ರೇಟ್ ಬೇರೆ ಇದೆ.
ಹಾಂ ಹಾಂ ಹಾಂ. ಹೌದು, ಓಕೆ.
ಅವರು 300 ರೂಪಾಯಿ ಕೆಜಿ cating maal ಕೊಡ್ಬೇಕಂದ್ರೆ ಆಗಲ್ಲ.
ಆಗಲ್ಲ. ಇದು ನೀವು ಈಗ ಏನು ಹೇಳಿರ, ಇದೆಲ್ಲ ಮಾತ್ರ ಕಟಿಂಗಿಗೋಸ್ಕರ ಮಾತ್ರ.
ಅದು ಕಟಿಂಗ್ ಸಲುವಾಗಿ
ಅದೇ ಅಕಸ್ಮಾತ್ ಬ್ರೀಡಿಂಗೋಸ್ಕರ ಬೇಕಂದ್ರೆ ಅದ್ರ ರೇಟ್ ಬೇರೆ ಇರುತ್ತೆ, ಅದನ್ನು ನೀವು ಕೇಳಿ ಕನ್ಫರ್ಮ್ ಮಾಡ್ಕೋಬೋದು.
ಅವರು ಸಿಗ್ತೀನಿ ರೇಟ್ ಬೇರೆ.
ಇದರಲ್ಲಿ ನೀವು ನಂಬರ್ ಹಾಕ್ತೀರ?
ಅವರು ಸೇಮ್ ಪ್ರಾಸೆಸ್ ಇದೆ.
ಹೌದು.
ಅವಕ್ಕೆ ಅವು ಕಟಿಂಗ್ಗೆ ಅದು ಬುಕ್ಕಿಂಗ್ ಮಾಡಬೇಕು 30%. ಅದು ಒಂದೇ ನಾನು 4-5 ಕಸ್ಟಮರ್ಗೆ ನೋಡಿನಿ, ನಮ್ಮಲ್ಲಿ ಕಾಲ್ ಬರ್ತದ, ಸರ್ ನಮ್ಮ ಸಂಗಟ ಮೋಸ ಆಗಿದೆ, ನಾವು ಅವ್ರಿಗೆ ಅಮೌಂಟ್ ಹಾಕಿದ್ದು ನಮಗೆ ಮಾಲ್ ಸಿಕ್ಕಿಲ್ಲ.
ಡೆಪಾಸಿಟ್ ಮಾಡಬೇಕು. ಹಾಂ ಹಾಂ ಹಾಂ
ಸೊ ಅದ್ ಸಲುವಾಗಿಯೂ ನೀವು ಫಾರಮ್ ನೋಡ್ಕೋಬೇಕು, ನೀವು ಇಲ್ಲೇ ಬರಬೇಕು, ಗುಲ್ಬರ್ಗ ಬರಬೇಕು.
ಹಾಂ. ಹೌದೌದು. ಹಾಂ.
ಗುಲ್ಬರ್ಗ ಬಂದಾದ್ಮೇಲೆ ಮೊಬೈಲ್ ಇದು ಫಾರಮ್ ನೋಡಬೇಕು.
ಫಾರಮ್ ನೋಡಿದಾರೆ, ನೋಡಿ ವಿಶ್ವಾಸ ಬರುತ್ತೆ, ಆಮೇಲೆ ನೀವು ಡೆಪಾಸಿಟ್ ಮಾಡಿ ಹೋಗ್ಬೇಕು.
ಏನೋ ರಾತ್ರಿ 12 ಗಂಟೆಗೆ ಬರಬೇಕು, ಅದು ನಮ್ಮ ಟೆನ್ಷನ್ ಇಲ್ಲ.
ಅದೇ ಅದೇ.
ನೀವು ನನಗೆ ಫೋನ್ ಮಾಡಿ, ನಾ ಬರ್ತೀನಿ.
ಹಾಂ.
ಸ್ಟೇಷನ್ಗೆ ಅಂದ್ರೆ ರೈಲ್ವೆ ಸ್ಟೇಷನ್ ಹೇಳಿ ರೈಲ್ವೆ ಸ್ಟೇಷನ್ ಬರ್ತೀನಿ, ಬಸ್ ಸ್ಟ್ಯಾಂಡ್ ಹೇಳಿ ಬಸ್ ಸ್ಟ್ಯಾಂಡ್ ಬರ್ತೀನಿ.
ಹೌದು. ಹಾಂ, ಅಲ್ಲಿಂದ ನೀವು ಒಟ್ಟು ನೀವು ಗುಲ್ಬರ್ಗ ಬಂದ್ರೆ ಸಾಕು, ನೀವು ಪಿಕಪ್ ಮಾಡ್ಕೊತೀರ.
ಯಾಕಂದರೆ ನೀವು ಗುಲ್ಬರ್ಗ ಬಂದು ಸಾಕು, ಕಸ್ಟಮರ್ ಭಗವಂತರ,
ಹಾಂ. ಹೌದೌದು. ದೇವ್ರ ಥರ. ಹೌದೌದು ಹೌದು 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 ಹೌದೌದು ಹೌದು ಹೌದೌದು.
ದೇವ್ ಥರ ಅದು. ನಾ ಈ ಥರ ಟ್ರೀಟ್ ಮಾಡ್ತೀನಿ. ನಮ್ಮ ಅಪ್ಪ ಅಮ್ಮ ಹಿಂಗೆ ಹಿಡಿದು ದೇವರು ಭಗವಂತರ. ಯಾಕಂದ್ರೆ ಅವರು ಸಾಕ್ಷಾತ್ ಇರ್ತದ, ಅವ್ರ ಮೇಲೆ ನಮ್ದು ಇದು ಕಸ್ಟಮರ ಪ್ರೀತಿ ವಿಶ್ವಾಸ ಸಲುವಾಗಿ ಅವ್ರು ಮೇಂಟೈನ್ ಮಾಡಬೇಕು, ನಮ್ಮ ಕರ್ತವ್ಯ.
ಒಂದು ಪ್ರೀತಿ ವಿಶ್ವಾಸ ಇರಬೇಕು. ಹೌದೌದು ಹೌದೌದು.
ಅದ್ ಸಲುವಾಗಿ ನಾ ಇದು ವಿಡಿಯೋ ಮಾಡೀನಿ.
ಓಕೆ
ನಿಮಗೆ ಚಲೋ ಕಂಡಿದ್ದು ನಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಫ್ರೆಂಡ್ಸ್ ಸಂಗಟ ಶೇರ್ ಮಾಡಿ.
ಓಕೆ. ಹ್ಞೂ ಹ್ಞೂ. ಶೇರ್ ಮಾಡಿ. ಓಕೆ.
ಮತ್ತು ನಾ ಏನು ತಪ್ಪು ಹಿಡಿದು ನಮ್ಗೆ ಕಮೆಂಟ್ ಮಾಡಬೇಕು, ನಾ ಇದು ಮಾಡ್ತೀನಿ.
ಹಾಂ
ಯಾಕಂದ್ರೆ ನಮ್ಗೆ ಕನ್ನಡ ಬರಲ್ಲ, ನಾ ಟ್ರೈ ಮಾಡ್ತೀನಿ, ನಮ್ಗೆ ಸಪೋರ್ಟ್ ಮಾಡಿ.
ಹಾಂ. ಓಕೆ.
ಧನ್ಯವಾದ. ಲೋಡ್ ಮಾಡ್ತೀನಿ. ಇದು ಸೋಜತ್ ಇದೆ ಮತ್ತು ಎಲ್ಲ cating maal, ಅದು ಎಲ್ಲ ಮದ್ರಾಸ್ ಹೋಗ್ತದ. ಅದು 8,500 9,000 ಪಟ್ಟಿ ಇದೆ. ಸೊ ಯಾರಿಗೆ ಈ ಥರ 30 35 ಕೆಜಿ 40 ಕೆಜಿ ತನಕ ಈ ಥರ ಪಟ್ಟಿ ಬೇಕು, 8,000 9,000ಕ್ಕೆ ಸಿಗ್ತದೆ. 8,000ಕ್ಕೆ ಸ್ವಲ್ಪ ಸಣ್ಣ ಬರ್ತದೆ, 30 ಕೆಜಿ 35 ಕೆಜಿ, ಮತ್ತು 9,000ಕ್ಕೆ ಈ ಥರ ದೊಡ್ಡ. ಈ ಥರ ಯಾರಿಗೆ ಮಾಲ್ ಬೇಕಂತನ ಕಟಿಂಗ್ ಸಲುವಾಗಿ ಡೈರೆಕ್ಟ್ ಕಂಪ್ನಿ ಬೇಕಂದ್ರೆ ಕಂಪ್ನಿ ಕೊಡ್ತೀನಿ, ಮತ್ತು ಅಂಗಡಿ ಬೇಕು ಅಂಗಡಿ ಕೊಡ್ತೀನಿ. ಯಾವ ಥರ ನಿಮಗೆ ಬೇಕಂದ್ರೆ ಕೊಡ್ತೀನಿ. ನಮ್ಮ ಗಾಡಿ ನೋಡ್ರಿ, ಅದು ಡಬಲ್ ಪಾರ್ಟಿಷನ್ ಗಾಡಿ ಬರ್ತದೆ, ರಾಜಸ್ಥಾನಿಂದ ಇಲ್ಲೇ ಬರ್ತದೆ ನಮ್ಮಲ್ಲಿ ಅದು. ಮತ್ತು ಅದಕ್ಕೆ ಸಂಗಟ ಮೇಸಿಯು ಬರ್ತದೆ, 30% 30% ಮೇಸಿಯು ಬರ್ತದೆ. ಮೇಸಿಗೆ ಸಣ್ಣ ದೊಡ್ಡ ಎಲ್ಲ ಮಿಕ್ಸ್ ಬರ್ತದೆ. ಅವ್ರಿಗೆ ಹೇಳಕ್ಕೆ ಬರಲ್ಲ, ಒಂದೇ ಪೀಸ್ ಇದೆ ಇದು ಯಾವ ಥರ ಈ ಥರ ಹೇಳಕ್ಕೆ ಬರಲ್ಲ. ನೀವು ಮಾಲ್ ನೋಡ್ಕೋಬೇಕು ಹೆಂಗಾಯ್ತು. ನಮ್ಮಲ್ಲಿ cating maal ಶೈನಿಂಗ್ ಥರ ಬರ್ತದೆ. ಅದಕ್ಕೆ ಮೊದಲೇ ಒಂದು ಲೋಡು ಆನೇಕಲ್ ಹೋಗಿತ್ತು. ಆನೇಕಲ್ ಪಾರ್ಟಿಗೆ ಅದು ಟೋಟಲ್ 50 ಪೀಸ್ ತೊಗೊಂಡಿದ್ದು. ಅವರು ಭಾಳ ಚಲೋ ಮಾಲ್ ತೊಗೊಂಡಿದ್ದು. ಮತ್ತು ಈ ಥರ ಯಾರಿಗೆ ಬೇಕಂದನ ನಾವು ನಂಬರ್ಗೆ ಸಂಪರ್ಕ ಮಾಡಬೇಕು. ಮತ್ತು ಅದಕ್ಕೆ ಒಳಗೆ ಏನು ಚೇಂಜ್ ಮಾಡ್ಬೇಕಂದ್ರೆ ಹೇಳ್ಬೇಕಂದ್ರೆ ಅವರನ್ನು ಚೇಂಜ್ ಮಾಡ್ತೀನಿ. ಮತ್ತು ಕ್ವಾಲಿಟಿ ಮೇಲೆ ಡಿಪೆಂಡ್ ಇರ್ತದೆ. ನೀವು ಯಾವ ಥರ ದುಡ್ಡು ಆಗ್ತದೆ ಈ ಥರ ಮಾಲ್ ಸಿಗ್ತದೆ. ನೀವು ರಾಜಸ್ಥಾನ್ಗೆ ಸಿಗ್ತದೆ, 220ಕ್ಕೆ ಸಿಗ್ತದೆ, 200 ರೂಪಾಯಿ ಸಿಗ್ತದೆ. ಈ ಥರ ಮಾಲ್ ಬೇರೆ ಬರ್ತದೆ. ಅವರು ನಾ ಹಿಡಿದು ಮಾಲ್ ಬೇರೆ. ಅದ್ರ ಸಲುವಾಗಿ ನೀವು ನೋಡ್ಕೋಬೇಕು ಮಾಲ್ ಹೆಂಗಾಯ್ತು. ಮತ್ತು ಯಾರಿಗೆ ಏನು ಚೇಂಜ್ ಬೇಕು ಅದಕ್ಕೆ ಒಳಗೆ ಮತ್ತು ಮಾಲ್ಗೆ ಕ್ವಾಲಿಟಿ ಬೇಕಂದ್ರೆ ಮಾತಾಡ್ಬೋದು. ಇದು ನೋಡ್ರಿ ಹೆಂಗಾಯ್ತು. ಮತ್ತು ಗಾಡಿ ಫುಲ್ ಚೇಂಜ್ ಮಾಡ್ಕೋಬೇಕು ಮತ್ತು ಲೋಡು ಮಾಡಬೇಕು. ಇದು ನೋಡ್ರಿ. ಅದ್ರ ಸಲುವಾಗಿ ನಮ್ಮ ಚಾನಲ್ಗೆ ಅದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಸಂಗಟ ಶೇರ್ ಮಾಡ್ಬೋದು. ಧನ್ಯವಾದಗಳು.